मेरा जीवन कोरा कागज कोरा ही रह गया, जो लिखा था।
ಅಥಣಿ ತಾಲೂಕಿನ ತಹಶೀಲ್ದಾರ್ ಕಚೇರಿಯ ಕೆಲವು ಗ್ರಾಮ ಲೆಕ್ಕಾಧಿಕಾರಿಗಳು ಮೇರಾ ಜೀವನ್ ಕೋರಾ ಕಾಗಜ್ ಅನ್ನುತ್ತಿದ್ದಾರಂತೆ. ಈ ಅಥಣಿ ತಾಲೂಕಿನ ಕೆಲವು ಗ್ರಾಮ ಲೆಕ್ಕಾಧಿಕಾರಿಗಳಿಗೆ ಎಷ್ಟು ಬಾರಿ ಚಾಟಿ ಬೀಸಿದ್ರೂ ಕೂಡ ಇವರ ಮುಂಡೆ ಬಿಸಿ ಆಗುವಲ್ತು ಸ್ವಾಮಿ. ದಿನ ಎದ್ರೆ ಸಾಕು ಗ್ರಾಮ ಲೆಕ್ಕಾಧಿಕಾರಿಗಳು ಪೈಸಾ ಫೇಕೋ ತಮಾಷಾ ದೇಖೋ. ಹಲವು ಬಾರಿ ನಾವು ಕೆಲವು ವರದಿ ನಕಲು ಪೂರೈಸಲು ಆ ಗ್ರಾಮ ಲೆಕ್ಕಾಧಿಕಾರಿಗಳಿಗೆ ನಮ್ಮ ಮಾಧ್ಯಮದ ಅರ್ಜಿ ಮೂಲಕ ಕೊಟ್ಕೊಂಡು ಬಂದರೂ ಕೂಡ ಸುಮಾರು ದಿನಗಳಾದರೂ ಕೂಡ ದಾಖಲೆ ಕೊಡಲು ಹಿಂದೇಟು ಹಾಕ್ತಿದ್ದಾರೆ. ತಾವು ಮಾಡಿಕೊಳ್ಳುವ ಇಂಥ ಹಲ್ಕಟ್ಗರಿ ಕೆಲಸಕ್ಕೆ ಎಲ್ಲಿ ಸಿಕ್ಕಿ ಬೀಳುತ್ತೇವೆ ಅಂತ ಭಯ ಹುಟ್ಟಿದೆ ಅಂತೆ. ಈ ಕೃಷಿ ಜಮೀನನ್ನ ಮಾಡಿಕೊಳ್ಳುವ ರೈತರು ಜಮೀನುಗಳು ಚಲಗಯ ಅಸಮಾನ ಚೋಡಕ್ಕೆ ಅನ್ನುವ ಗಾದೆ ಮಾತಿನಂತೆ ವರ್ತನೆಗಳನ್ನು ಮಾಡಿಕೊಳ್ತಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಹೊಸಕೇರಿ ಸಾಹೇಬರು ತುಂಬ ಫೋನಲ್ಲಿ ಬ್ಯುಸಿ ಇರ್ತಾರೆ. ಹಾಗೆ ದಿನನಿತ್ಯ 3 ಎಕರೆಯಲ್ಲಿ ಕಬ್ಬು ಹಚ್ಚುವ ಚಿಂತೆಯಲ್ಲಿರ್ತಾರೆ. ಹಿಂದೆ 3 ಎಕರೆಯಲ್ಲಿ ಕಬ್ಬು ಬೆಳೆಸಿದ್ರು ಕೂಡ ಇನ್ನೂ ಅವರಿಗೆ ಆಸೆ ಆಗ್ತಾ ಇದೆ. ಇವರು 3 ಎಕರೆ ಹೊಲದಲ್ಲಿ ಅವರು ಕಬ್ಬು ಹಚ್ಚುತ್ತಾ ಹೋದರೆ ಕೆಲವು ಗ್ರಾಮ ಲೆಕ್ಕಾಧಿಕಾರಿಗಳು ಅವರು ಹಚ್ಚಿ ಹೋದ ಕಬ್ಬಿಗೆ ನೀರು ಬಿಡುವ ಕೆಲಸವನ್ನ ಮಾಡ್ತಿದ್ದಾರಂತೆ. ಇವರ ಗೋಳಾಟ ಕೇಳಿ ಅಳಬೇಕು ನಗಬೇಕು ಗೊತ್ತಾಗ್ತಾ ಇಲ್ಲ. ಇತ್ತೀಚಿನ ದಿನಮಾನಗಳಲ್ಲಿ ಸಿರಸ್ದಾರ ಹೊಸಕೇರಿ ಸಾಹೇಬರು ಮತ್ತು ಕೆಲವು ಗ್ರಾಮ ಲೆಕ್ಕಾಧಿಕಾರಿಗಳು ಬ್ರಹ್ಮ ವಿಷ್ಣು ಮಹೇಶ್ವರನಂತೆ ಭೂಲೋಕದಲ್ಲಿರುವ ದೇವಲೋಕಗಳು ತಹಶೀಲ್ದಾರ್ ಕಚೇರಿಯಲ್ಲಿ ಹುಟ್ಟಿಕೊಂಡಿದ್ದಾವೆ ಅನ್ನೋ ಸ್ಥಿತಿ ನಿರ್ಮಾಣವಾಗಿದೆ. ಒಂದಾದರ ಮೇಲೊಂದು ಹೀಗೆ ಸತ್ತ ವ್ಯಕ್ತಿಗಳ ಹೆಸರಿನಲ್ಲಿ ಡೈರಿ ಮಾಡಿಸಿಕೊಳ್ಳುವುದು, ಸತ್ತ ವ್ಯಕ್ತಿ ಜೀವಂತ ಇದ್ದಾನೆ ಅಂತ ತೋರಿಸುವುದು, ಜೀವಂತ ಇರುವ ವ್ಯಕ್ತಿ ಸತ್ತಿದ್ದಾನೆ ಅಂತ ಡೈರಿ ಮಾಡಿಕೊಳ್ಳುವುದು, ಯಾರ್ದೋ ಜಮೀನು ಯಾರ್ದೋ ಹಂಚಿಕೊಳ್ಳುವುದು ದಿನನಿತ್ಯ ಬೆಳಕಿಗೆ ಬರ್ತಾ ಇವೆ. ಇವ್ರದ್ದೇನು ತಪ್ಪಲ್ಲ ಬಿಡಿ ಸ್ವಾಮಿ. ಮೊದಲೇ ನಮ್ಮ ರಾಜ್ಯ ಸರ್ಕಾರ ಸಿಲುಕಿಕೊಳ್ತಾ ಇದೆ. ಇವರ ಸಿಲುಕಿಕೊಳ್ಳುವುದು ಹೊಸದೇನು ಮಾತಲ್ಲ. ದಿನ ಡೈಲಿ 10ರಿಂದ 10 ತಾಲೂಕಿನಲ್ಲಿ ಗ್ರಾಮ ಲೆಕ್ಕಾಧಿಕಾರಿಗಳು ತಮ್ಮ ಗ್ರಾಮದಲ್ಲಿ ಹೋಗಿಕೊಂಡು ಯಾರ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆಯಂತೆ ಮಾಡಿಕೊಳ್ಳುವುದು ಅಂದರೆ ಚಿಕ್ಕವಾದ ಕೆಲಸ ಅನ್ನುವಂತೆ ಮಾಡಿಕೊಳ್ತಾರೆ. ಮೊದಲೇ ನಮ್ಮ ರಾಜ್ಯ ಸರ್ಕಾರ ಗೊಂದಲದಲ್ಲಿದೆ. ನಾವು ಮತ್ತೊಬ್ಬರ ಮನೆ ಮುರಿದುಕೊಂಡು ಮಸೂತಿ ಮಾಡಿದರೆ ನಮ್ಗ್ಯಾರು ಕೇಳ್ಕೊಳ್ತಾರೆ ಅನ್ನುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇದೊಂದು ಗೋಳಾದರೆ ಅದೇ ಕೆಲವು ಗ್ರಾಮ ಲೆಕ್ಕಾಧಿಕಾರಿಗಳು ಗುಲಾಬಿ ಹೂವು ಮತ್ತು ಮಲ್ಲಿಗೆ ಹೂವಿಗೆ ವಾಸನೆ ಪಡೆದುಕೊಳ್ಳುತ್ತಾ ಅದರಲ್ಲಿ ಬ್ಯುಸಿ ಇರ್ತಾರೆ.
फूल गुलाब का।
फूल गुलाब का, लाखों में हजारों में एक चेहरा जनाब का, फूल गुलाब का।
हाँ, झोंके सुरूर के, झोंके सुरूर के, ऐसी
10ರಿಂದ ಸಾಯಂಕಾಲ 5ರವರೆಗೆ ಗುಲಾಬಿ ಮಲ್ಲಿಗೆ ಹೂವು ಪಡೆದುಕೊಂಡು ದೇವಿಗಳಿಗೆ ಹಾಕಿಕೊಳ್ಳಲು ಬ್ಯೂಸಿ ಇರ್ತಾರೆ. ಅದು ಯಾವುದೇ ದೇವರು ಇರಬಹುದು. ದೇವಿಗಳ ಪೂಜೆ ಮಾಡುತ್ತಾ ಅಮಾವಾಸ್ಯೆ ಹುಣ್ಣಿಮೆ ಬಂದರೆ ಸಾಕು, ಅಭಿಷೇಕ ಮಾಡಿಕೊಳ್ತಾರಂತೆ. ಹೆಣ್ಣು ದೇವಿ ಬಿಟ್ಟರೆ ಗಂಡು ದೇವರಿಗೆ ಮಾಸೋದಿಲ್ಲ ಅಂತೆ ಇವರು. ಯಾಕಂದ್ರೆ ಲಕ್ಷ್ಮೀ ಪೂಜೆ ಮಾಡಿದರೆ ಲಕ್ಷ್ಮೀ ಕೈ ತುಂಬ ಬರ್ತಾಳೆ. ತಮ್ಮ ಮನೆಯಲ್ಲಿರುವ ದೇವರ ಪೂಜೆ ಮಾಡುವುದನ್ನು ಬಿಟ್ಟು ಬೇರೆ ಬೇರೆ ದೇವಸ್ಥಾನದ ಪೂಜೆ ಮಾಡಿಕೊಳ್ತಿದ್ದಾರಂತೆ.
ना किसी की चाहत थी, ना तो कोई सपना था, चारों तरफ तन्हाई थी, कोई भी ना।
ಈ ಹೋಗುವ ಕೆಲವು ಗ್ರಾಮ ಲೆಕ್ಕಾಧಿಕಾರಿಗಳ ಕಾಟ ಹೇಳಿಕೊಂಡಾಗ ಸಾರ್ವಜನಿಕರು ತಮ್ಮ ಕಚೇರಿಯಲ್ಲಿ ಒಂದು ಲಬೋ ಲಬೋ ಹೊಯ್ಕೊಳ್ತಿದ್ದಾರಂತೆ. ಕಾರಣ, ತಮ್ಮ ಜಮೀನಿನಲ್ಲಿ ಹೆಸರು ನೋಡಿಕೊಂಡಾಗ ಏನ್ ನಾನು ಸತ್ತಿರುವೆನು, ನನ್ನ ಗಂಡ ಸತ್ತನು ಅಂತ ಲಬೋ ಲಬೋ ಹೊಯ್ಕೊಳ್ತಿದ್ದಾರಂತೆ. ಈ ಸಂದರ್ಭದಲ್ಲಿ ಹರಿನಾರಾಯಣ ನಾರಾಯಣ ಹರಿ ಅನ್ನುವ ಕೆಲವು ಹಳಬರು ಸಮಾಧಾನ ಮಾಡಲು ಚಾಣಾಕ್ಷ ಇದ್ದಾರಂತೆ. ಇದನ್ನೆಲ್ಲ ನೋಡಿಕೊಂಡಾಗ ತಮ್ಮ ಕಚೇರಿ ಕಸ ಕೂಡ ಅದೇ ಹಳಬರು ಹೊಡೆದುಕೊಳ್ತಿದ್ದಾರೆ. ಯಾಕಂದ್ರೆ ಕೆಲವು ಗ್ರಾಮ ಲೆಕ್ಕಾಧಿಕಾರಿಗಳು ಪೂಜೆ ಮಾಡುವಾಗ ಮಲ್ಲಿಗೆ ಹೂವು ಕೆಳಗೆ ಬೀಳುತ್ತವೆ. ಹಲವು ಅದಕ್ಕೆ ಹಳಬರನ್ನ ಕಸ ಹುಡುಗಲು ಇಟ್ಕೊಂಡಿರ್ತಾರೆ. ನಾವು ಕೇಳಿಕೊಂಡ ವರದಿ ಇವರೇನು ಕೊಡ್ತಾರೆ ಅಂತ ಆಲೋಚನೆ ಆಗಿದೆ. ಇತ್ತೀಚಿನ ಸಂದರ್ಭದಲ್ಲಿ ನಾವು ದೂರನ್ನು ನೀಡಿದಾಗ ಫೋನ್ ಕರೆಯ ಮೂಲಕ ನಮಗೆ ಜೀವ ಬೆದರಿಕೆ ಕೂಡ ಹಾಕಿಕೊಂಡಿದ್ದಾರೆ. ಹಾಗೆ ನಾವೆಲ್ಲ ಕೂಡಿ ಪ್ರತಿಭಟನೆ ಮಾಡಿ ನಿಮ್ಮ ಮೇಲೆ ದೂರನ್ನ ಕೊಡ್ತೇವೆ ಅಂತ ಬ್ಲಾಕ್ ಮೇಲ್ ಮಾಡಿಕೊಳ್ತಿದ್ದಾರೆ. ಹಾಗೆ ಕೆಲವು ಗ್ರಾಮ ಲೆಕ್ಕಾಧಿಕಾರಿಗಳು ಬಿಜೆಪಿ, ಕಾಂಗ್ರೆಸ್, ಜೆಡಿಎಸ್ ಪಕ್ಷಗಳಲ್ಲಿ ರಾಜಕೀಯ ಮಾಡ್ತಿದ್ದಾರೆ. ತಹಶೀಲ್ದಾರ್ ಕಚೇರಿಯಲ್ಲಿ ರಾಜಕೀಯ ನಡೀತಾ ಇದ್ದು, ತಾವು ಮಾಡುವ ತಪ್ಪುಗಳಿಗೆ ಮುಚ್ಚಿ ಹಾಕುವ ತಮ್ಮದೇ ಅನ್ನುವ ರೌಡಿಗಳನ್ನು ಇಟ್ಕೊಂಡಿದ್ದಾರೆ. ಹಾಗೆ ನಮಗೆ ಲಾರಿ ಹಾಯಿಸಿ ಕೊಲ್ತೇವೆ ಅಂತ ಬ್ಲಾಕ್ ಮೇಲ್ ಮಾಡ್ತಿದ್ದಾರೆ. ನಮ್ಮ ಆಫೀಸ್ಗೆ ಬಂದು ನೌಕರಿಗೆ ಅಡ್ಡಿಪಡಿಸ್ತಿದ್ದಾರೆ ಅಂತ ದೂರನ್ನು ಕೊಡುವ ಬ್ಲಾಕ್ ಮೇಲ್ ನಮಗೆ ಬರ್ತಾ ಇವೆ. ಆದರೆ ಇವರಿಗೆ ಗೊತ್ತಿಲ್ಲ, ನಾವು ಭಯ ಪಡ್ತೇವೆ ಅಂತ ಇವರು ತಿಳಿದುಕೊಳ್ತಿದ್ದಾರೆ. ಆದರೆ ಡಾಕ್ಟರ್ BR Ambedkar ಅವರ ಸಂವಿಧಾನದಲ್ಲಿ ಪ್ರತಿ ಶಬ್ದ ಸಿಂಹದ ಹಾಲು ಕುಡಿದಂತೆ ಇರುತ್ತದೆ. ಅದನ್ನು ಕುಡಿದುಕೊಂಡು ನಾವು ಪತ್ರಕರ್ತರಾಗಿದ್ದೇವೆ. ಆ ಸಂವಿಧಾನ ಮುಂದೆ ಯಾವ ಶಕ್ತಿ ಕೆಲಸ ಮಾಡೋದಿಲ್ಲ ಅನ್ನುವುದನ್ನು ಈ ಬ್ಲಾಕ್ ಮೇಲ್ ಮಾಡುವ ಜನರಿಗೆ ಗೊತ್ತಿದೆಯೋ ಇಲ್ಲೋ ಗೊತ್ತಿಲ್ಲ. ಏನೇ ಆಗಲಿ ಏನೇ ಬರಲಿ, ಮನೆ ಮಸೂತಿ ಮಾಡುವ ಕೆಲಸಕ್ಕೆ ಒಕ್ಕಟ್ಟಾಗಿ ಇರೋಣ ಅನ್ನುವ ಗರ್ವದಿಂದ ಇವರು ಬ್ಲಾಕ್ ಮೇಲ್ ಮಾಡ್ತಿದ್ದಾರೆ. ಈ ಒಂದು ದಂಧೆಗೆ ಇವರು ನಿಂತಿದ್ದಾರೆ. ಈ ಸಂಪೂರ್ಣ ಗೊಂದಲಗಳನ್ನು ನೋಡಿಕೊಂಡು ಸಾರ್ವಜನಿಕರು ಧರ್ಮದ ನಾಯಕ ನಮ್ಮ ನಾಯಕ, ಕೋರ್ಟ್ ಮೆಟ್ಟಿಲು ಇರೋಣ ಬನ್ನಿ ಅನ್ನುವ ಮಾತನ್ನು ಹೇಳುವ ಸ್ಥಿತಿ ನಿರ್ಮಾಣ ಆಗಿದೆ. ಮತ್ತಷ್ಟು ಸುದ್ದಿ ಮುಂದಿನ ಸಂಚಿಕೆಯಲ್ಲಿ ಕಾದು ನೋಡಿ.
कैसी है ये अनहोनी, हर आँख हुई नम, छोड़ गया जो तू।
कैसे जिएंगे हम, तू ही किनारा तू ही सहारा.